ಈ ಬೋಧ್ಯಾಳ ಸಂಘದಿಂದ
ಎರಡನೇ ಸಂದಿನ
ನಮಸ್ಕಾರಗಳನ್ನ ಹೇಳುತ್ತ, ಹೌದು, ಅದಕ್ಕ ಬಸವಣ್ಣ
ಏನಾಗಿದೆಪ್ಪ ಮಾತ?
ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗೆ ಹೇಳ್ತಾರ.
ಏನ್ ಹೇಳ್ಯಾರಪ್ಪ?
ಏ ನಿಮ್ಮ ದಾನ ಬೆಳೆ ನಿಮ್ಮ ದಾನ,
ಹೌದು
ಎತ್ತು ನಿಮ್ಮ ದಾನ, ಬೆತ್ತು ನಿಮ್ಮ ದಾನ,
ಹೌದು ಹೌದ
ನಿಮ್ಮ ದಾನವನ್ನು ಉಂಡು ಅನ್ಯರನ್ನ ಹೊಗಳುವ ಕುನ್ನಿಗಳಿರ ನಾ ಕಾಣೆ ರಾಮನಾಥ ಅಂತ ಹೇಳಿ ಹಿಂಗ ವಚನ ಸಾಹಿತ್ಯದೊಳಗೆ ಹಿರಿಯರು ಹೇಳಿ ಹೋಗ್ಯಾರ.
ಹೊಗಳುವ. ಹೌದು ಹೌದು ಹೌದಪ್ಪ ಹೌದು.
ಯಾವ
ಯಾರಿಪ್ಪ?
ನನ್ನಪ್ಪ ಬೀರದೇವರ ಒಂದು ಜಾತ್ರಾ ನಿಮಿತ್ತವಾಗಿ
ಹೌದು
ಬಹಳ ಚಂದ ವಡ್ಡಿ ಒಳಗ ಶಿವಸ್ಥಾನಗಳು ಸಾಗಿ ಹೊಂಟಾವ.
ಸಾಗಿ ಹೊಂಟವ, ತಲೆ ಮೇಲೆ ಟಪ್ಪಿಗೆ ಬೀಳಕತ್ತಾವ ಗಾಳಿಗೆ.
ಅಲ್ಲ ಇಟ್ಟತನ ದಗಿ ಇಟ್ಟದಂದಿ ಗಾಳಿ ಬಿಟ್ಟು ಮತ್ತೆ ಟೆಪ್ಪಿಗೆ ಹಾರ ಅಂದ್ರೆ ಯಾವಾದಕ್ಕರೆ ತಾಳತ್ತೆ
ಇದೆ ಗಾಳಿಗೆ ತಾಳತ್ ನಾವು.
ಹೆಂಗತಿ?
ಹೌದು.
ಅದಕ್ಕೆ ಬಸವಣ್ಣ
ಏನಾಗಿದೆಪ್ಪ ಮಾತ
ಈ ಪ್ರಪಂಚಕ್ಕ ಮನುಷ್ಯರ ಜನ್ಮಕ್ಕ ಹುಟ್ಟಿ ಬಂದೆವು.
ಈ ಪ್ರಪಂಚಕ್ಕ?
ಹೌದು, ಮಾನವ ಜನ್ಮಕ್ಕ ನಾವು ನೀವೆಲ್ಲರೂ ಹುಟ್ಟಿವಿ.
ಹೌದು ಹೌದು.
ಎಲ್ಲರಲ್ಲಿ ಒಂದು ಭರಮಿ ಅದ.
ಹೆಂಗ್ರಿಪ್ಪ?
ಏನದ?
ಏನಾದ ಬಾಬಾ?
ಹೊಲ ನಂದು, ಮನಿ ನಂದು, ರೊಕ್ಕ ನಂದು, ರೂಪಾಯಿ ನಂದು, ಆಸ್ತಿ ನಂದು, ಅಂತಸ್ತು ನಂದು.
ಬೆಳ್ಳಿ ನಂದು, ಬಂಗಾರ ನಂದು, ಹ್ಯಾಂಡ್ರ ನಂದು, ಮಕ್ಕಳು ನಂದು, ಹೊಲ ನಂದು, ಸೀಮಿ ನಂದು, ಚರಿಗೆ ನಂದು, ಗಿಲಾಸ್ ನಂದು, ವಾಟೆ ನಂದು, ನಂದು ನಂದು ಅಂತಕ್ಕಂಥ ಪ್ರಪಂಚ.
ಬರೇ ಇದಕ್ಕ ನಾ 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 ಮತ್ತ ನಂದು ಅನಂತದ ಹೆಚ್ಚಿಗೆ ಅಹಂಕಾರ ತುಂಬ್ಯಾದ ಮನುಷ್ಯನಲ್ಲಿ.
ಹೌದು. ತುಂಬ್ಯಾದಪ್ಪ ತುಂಬ್ಯಾದ.
ಹೌದಿಲ್ಲ?
ಹೌದು.
ಅದಕ್ಕ ಬಸವಣ್ಣ
ಏನಾಗಿದೆಪ್ಪ ಮಾತ?
ಏನಂದಿನಿ ಈಗ?
ಹಾ ಹಾ ಹೌದು ಹೌದು.
ಹೊಲನು ನಂದು, ಮನಿನು ನಂದು. ಇಲ್ಲಿ ಸ್ವಲ್ಪ ವ್ಯತ್ಯಾಸ ಕೇಳ್ತಾನ ಪರಮಾತ್ಮ.
ಏನ್ ಕೇಳ್ತಾನಿಪ್ಪ?
ನೀ ಮರ್ತ್ಯಕ್ಕ ಬಂದ ಮ್ಯಾಗ ಒಂದು ಹತ್ತು ಎಕರೆ ಹೊಲ ಇಲ್ಲ ಶಂಬರ್ ಎಕರೆ ಹೊಲ ನಿಂದತ್ತೀರಿ, ಹೌದಿಲ್ಲ?
ಹೌದು ಹೌದು ಹೌದು.
ಈ ಅಖಂಡ ಭೂಮಂಡಲ ಎಟ್ಟದಲ್ಲ ಅಟ್ಟಕ್ಕೂ ಒಬ್ಬವನೇ ಮಾಲಕದ.
ಯಾರದಾರಿಪ್ಪ ಮಾಲಕ?
ಹೇಳ್ತಾನ ನನ್ನಪ್ಪ ಶಿವಸಿದ್ಧ ಬೀರೇಶ್ವರ, ಮನುಷ್ಯ ನೀ ಹುಟ್ಟುಕ್ಕಿಂತ ಮೊದಲ
ಏನತ್ತಪ್ಪ? ಹೌದು.
ನೋಡ್ರಿ ಹೆಂಗದ ಈ ಮಾನವ ಜನ್ಮ ಹುಟ್ಟುಕ್ಕಿಂತ ಮೊದಲ ಈ ಭೂಮಿ ಮ್ಯಾಲ ಗಾಳಿ ತಯಾರಾದ, ನೀರು ತಯಾರಾದ, ನೆಲ ತಯಾರಾದ, ಕಲ್ಲ ಮಣ್ಣ ಶಿರಿ ಸಂಪತ್ತ ಧಾನ್ಯ ದೌಲತ್ತ ನನ್ನಪ್ಪ ಸೃಷ್ಟಿಕರ್ತ ಪರಮಾತ್ಮ ಭಗವಂತ ನಾವು ನೀವು ಎಲ್ಲ ಹುಟ್ಟುಕ್ಕಿಂತ ಮೊದಲೇ ಇಲ್ಲಿ ತಯಾರು ಮಾಡಿಟ್ಟಾನ.
ಹಾ ಹೌದಾ ಹೌದಾ ಹೌದು. ಹಾ ಹೌದು ಹೌದು.
ನಾವು ನೀವು ಬಂದು ಗಳಿಸಿದ್ದು ಇಲ್ಲಿ ಏನೂ ಇಲ್ಲ.
ನಾವು ಗಳಿಸವಲ್ರಿಪ್ಪ ಒಂದು.
ಏನು ಗಳಿಸಿರಿ?
ಏ ಪಟ್ಟಿ ಅಂಗಡಿ ಪಾರು ಇಟ್ಟಿಯನದಾರು.
ಏ
ಹೌದು. ಇಲ್ಲ ಇಲ್ಲ.
ಅದಕ್ಕ ಯಾಕಪ್ಪ ಅಂತಂದ್ರ ಮಗನ, ದಾರು ಅನ್ನಂತದ್ ಮೊದಲೇ ನಾವು ಹುಟ್ಟುಕ್ಕಿಂತ ಮೊದಲೇ ಆದದು.
ಹಾ ಹಾ. ಏನಪ್ಪ? ಹೌದು
ಯಾವಾಗಲೂ ನೀ ಗಳಿಸಿಲ್ಲ.
ಹೌದು ಹೌದು
ಹಿಂದಕ್ಕದಕ್ಕ ರಾಮರಸ ಅಂತ ಕರೆದಾರ, ಕೈಲಾಸದೊಳಗೆ ಆದದು.
ಹೌದು
ಇಲ್ಲಿ ಮರ್ತಕ್ಕ ಹುಟ್ಟುಕ್ಕಿಂತ ಮೊದಲೇ ಎಲ್ಲಾನು ತಯಾರಾದ.
ಹೌದು ಹೌದು.
ಹಂಗಾದ್ರ ಈ ಮರ್ತಕ್ಕ ಹುಟ್ಟಿ ಬಂದ ಮೇಲೆ ನೀ ಏನ ಗಳಿಸಿದಿ?
ಹಾ, ಏನು ಗಳಿಸಿದಿಪ್ಪ?
ಏನೂ ಗಳಿಸಿಲ್ಲ.
ಹೌದು.
ಎಲ್ಲಾ ಭಗವಂತ ಸೃಷ್ಟಿ ಮಾಡಿ ಇಟ್ಟಾನ. ಹುಟ್ಟುವುದು ಒಂದು ದಿನ, ಮತ್ತ ಹೋಗುವುದು ಇನ್ನೊಂದು ದಿನ.
ಹೌದು.
ಈ ನಡಬರ್ಕ ಇನ್ನೊಂದು ದಿನ ಏನು ಬರ್ತದಲ್ಲ, ಜಂಜಾಟ ಜಾತ್ರೆ ಮಾಡ್ರಿ, ಸಂಸಾರ ಮಾಡ್ರಿ, ರೊಕ್ಕ ಗಳಿಸ್ರಿ, ರೂಪಾಯಿ ಗಳಿಸ್ರಿ, ನಂದಂದ್ರಿ ನಿಂದಂದ್ರಿ, ಏನಾರೇ ಮಾಡ್ರಿ.
ಎಲ್ಲಾ ಮಾಡ್ರಿ, ದಾರು ಕುಡಿಯೋದು ಮಾತ್ರ ಬಿಡಬೇಡ್ರಿ.
ಹಾ, ಮೊದಲು ಅದನ್ನು ಮಾಡ್ರಿ, ಎಲ್ಲಾ ಮಾಡ್ರಿ.
ಹೌದು, ಮಾಡ್ರಿ.
ಹೌದಿಲ್ಲ?
ಹಾ ಹಾ.
ಇವತ್ತ ಗುರುನಾಥ ಯಾವ ನನ್ನಪ್ಪ ಬೀರಣ್ಣ ದೇವರ ಬೀರಣ್ಣ ದೇವರ ಒಂದು ಜಾತ್ರಾ ನಿಮಿತ್ತವಾಗಿ ಇಲ್ಲಿ ಎಲ್ಲಾರ ಮನ್ಯಾಗ ಇವತ್ತು ಯಾರ ಮನ್ಯಾಗ ಹೋಳಿಗೆ ಚಪಾತಿ ಎಲ್ಲಾರ ಮನ್ಯಾಗ ಅದಾವ.
ಏನ್ ಮಾಡ್ಯಾರಿಪ್ಪ? ಹೌದು ಹೌದು.
ಇದು ಅಪ್ಪನ ಜಾತ್ರೆ ಬುತ್ತಿ.
ಹೌದಾ? ಹೋಳಿಗೆ ಮಾಡ್ಯಾರ, ಚಪಾತಿ ಮಾಡ್ಯಾರ, ಬದ್ನಿಕಾಯಿ ಪಲ್ಯ ಮಾಡ್ಯಾರ, ಬಾಳಿಕಾಯಿ ಇಟ್ಟಾರ, ಮತ್ತು ಮಾವಿನಕಾಯಿ ಸೆಗಣಿ ಇಟ್ಟಾರ, ಮತ್ತು ಮತ್ತು ಉಪ್ಪಿನಕಾಯಿ ಇಟ್ಟಾರ, ಮ್ಯಾಗ ಚಿಲ್ಲಿ ಮಾಡ್ಯಾರ, ಚಿಲ್ಲಿರಿ ಮೆಣಸಿನಕಾಯಿ ಚಿಲ್ಲಿರಿ.
ಹೌದಿಲ್ಲ? ಏನೋ ಮೆಣಸಿನಕಾಯಿ. ಹಾ, ಇದು ನನ್ನಪ್ಪ ಬೀರ ದೇವರ ಜಾತ್ರೆಗೆ ಮಾಡಿರ್ತಕ್ಕಂಥ ಬುತ್ತಿ.
ಹಾ ಹಾ.
ಇದು ನಾವು ನೀವು ಮಾಡೋದೇ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಇದು ಯಾರ ಜಾತ್ರೆಗೆ?
ಇದು ಯಾರ ಜಾತ್ರೆಗೆ?
ವೀರಪ್ಪನ ಜಾತ್ರೆಗೆ.
ಹೌದು.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ಕೊನೆಗೊಂದಿನ ನಮ್ಮ ನಿಮ್ಮ ಜಾತ್ರೆ ಆತವ.
ಓ ಹಾ, ನಮ್ಮ ನಿಮ್ ಜಾತ್ರೆ ಯಾವಾಗ?
ಹೌದು, ಕೊನೆ ಕಾಲಕ್ಕ ನಮ್ಮದು ನಿಮ್ಮದು ಜಾತ್ರೆ ಆಗೋದಲ್ಲ.
ಹೌದು.
ಆ ಜಾತ್ರೆಗೆ ಎಂತ ಬುತ್ತಿ ಬೇಕಪ್ಪ ಅಂದ್ರ ಒಂದು ಪುಣ್ಯದ ಬುತ್ತಿ, ಇನ್ನೊಂದು ಪಾಪದ ಬುತ್ತಿ.
ಅಂತ ಹೌದು
ಯಾವ ಬುತ್ತಿ ನೀವು ಹೆಚ್ಚು ಕಟ್ಕೊಂಡು ಹೋಗ್ತೀರಿ ಅದ್ರ ಮ್ಯಾಗ ನಿಮಗೆ ನಿರ್ಣಯ ಮ್ಯಾಗ ಸಿಗುತ್ತದ. ನನ್ನ ಆತ್ಮೀಯ ಬಂಧುಗಳೇ, ಅದ್ರ ಮ್ಯಾಗ ನಿಮಗೆ ನಿರ್ಣಯ ಮ್ಯಾಗ ಸಿಗುತ್ತದ.
ಹೌದಿಪ್ಪ. ಹೌದು ಹೌದು.
ಅದಕ್ಕ ಇರ್ಲಿ, ಯಾಕಂದ್ರೆ ಕಮಿಟಿ ಅವ್ರು ಹೆಚ್ಚಿಗೆ ಮಾತಾಡಬೇಡ ಅಂತ ಹೇಳ್ಯಾರ.
ಹಾ, ಶಾಟ್ ಶಾರ್ಟ್ ಕಟ್ ಹೇಳ್ಯಾರ ಅವ್ರು, ಶಾರ್ಟ್ ಕಟ್.
ವಿಷಯಗಳಂತೂ ಯಾವ ಬ್ಯಾಡೆ ಬೇಡ ಅಂತ ಹೇಳ. ನೇರವಾಗಿ ಹಾಲು ಮತದಾಗ ಎರಡೆರಡು ಸಿದ್ಧಾಟಿಗೆ ಒಳಗ ಪ್ರಶ್ನೆ ಮಾಡ್ರಿ.
ಹಾ, ಮಾಡ್ರಿ ಬಂದ್ರ.
ಮತ್ ಬಂದ್ರ ಬರ್ತಾರ, ಇಲ್ಲ ಅಂದ್ರೆ ಇಲ್ಲ, ಹೇಳ್ದು ಹಾಡೋದತ್ ಹೇಳ್ಯಾರ.
ಹೌದು ಹೌದು. ಸರ್ ಸರ್ ಬಂದ್ರಿ ಬ
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ಆ ನಮ್ಮ ಸರಿಜೋಡಿ ಕಲಾವಿದರಿಗೆ ಹೆಂಗ ಪ್ರಶ್ನೆಯಪ್ಪ ಅಂತಂದ್ರ,
ಹೆಂಗ್ರಿಪ್ಪ?
ಈ ಸದ್ದ ನಮ್ಮಲ್ಲಿ
ನಮ್ಮಲ್ಲಿ
ನನ್ನಪ್ಪ ಶುದ್ಧ ಮಾಳಿಂಗರಾಯ ಗುರುವಿನಲ್ಲಿ ದುಡ್ಕೊಂಡ, ದುಡ್ಕೊಂಡಿದ್ದಕ್ಕಾಗಿ ಅವನಿಗೆ ಏನು ಭಗವಂತ ಕೊಡಬೇಕು ಕೊಟ್ಟ.
ಹೌದು ಕೊಟ್ಟ.
ಹೌದಿಲ್ಲ?
ಹೌದು.
ಇಲ್ಲಿ ಅಂಶದ ಮತ್ತೆ ಗುರುವಿನಲ್ಲಿ ದುಡ್ಕೊಂಡನ,
ಅವನಿಗೇನು ಕೊಡ್ತಕ್ಕದು?
ಭಗವಂತ ಅವನಿಗೇನು ಕೊಟ್ಟ.
ಹೌದಪ್ಪ ಹೌದು.
ಯಾಕಪ್ಪ ಅಂತಂದ್ರ ಮಾಳಪ್ಪನೂ ಪರಮಾತ್ಮನ ಮಗನೇ, ಅಂಶದ ಮುತ್ತೇನು ಪರಮಾತ್ಮನ ಮಗನೇ.
ಯಾಕಪ್ಪ? ಅಮ್ಮ ಸಿದ್ಧನು ಪರಮಾತ್ಮನ ಮಗ. ಹೌದು ಹೌದು.
ಹೌದಿಲ್ಲ? ಮಾಳಿಂಗರಾಯ ಗುರುವಿನಲ್ಲಿ ದುಡಿದ, ನನಗ ಮುಂಡಾಸ ಬೇಕಪ್ಪ, ಅಂಶಕ್ಕೆ ಬಡತಾನಿರ್ಲಿ, ಭಕ್ತಗೆ ಶಿರಿತಾನಿರ್ಲಿ, ವರ್ಷಕ್ಕೆ ಒಮ್ಮೆ ಹರ್ಷ ದೀಪಾವಳಿಗೆ ತಂದು ನನಗೆ ಮುಂಡಾಸ ಆಯರಿ ಮಾಡಿ ಹೋಗತ್ತ ನನ್ನಪ್ಪ ಶುದ್ಧ ಮಾಳಿಂಗರಾಯ ಪರಮಾತ್ಮನಲ್ಲಿ ಕೇಳಿಕೊಂಡ.
ಅವನಿಗೆ ಅವ. ಹೌದು. ಹೌದು.
ಹೌದಾ?
ಹಾ ಹಾ.
ಪರಮಾತ್ಮನಲ್ಲಿ ಕೇಳಿಕೊಂಡದಕ್ಕಾಗಿ ಶಿವ ಪಾರ್ವತಿಯರು ಪ್ರತಿ ವರ್ಷ ದೀಪಾವಳಿ ನರಕ ಚತುರ್ಥಿ ದಿನ ಬಂದು ನನ್ನಪ್ಪ ಶುದ್ಧ ಮಾಳಿಂಗರಾಯಗ ಮುಂಡಾಸು ಸುತ್ತಿ ಮಗನಿಗೆ ದರ್ಶನ ಕೊಟ್ಟು ಹೋತ.
ಹೌದು. ಹಾ. ಮುಂಡಾಸ. ಹೌದು. ಹೌದು.
ಯಾರು?
ನನ್ನಪ್ಪ.
ನನ್ನಪ್ಪ ಶುದ್ಧ ಮಾಳಿಂಗರಾಯ ಗುರುವಿಗಾಗಿ ದುಡಿದಿದ್ದಕ್ಕ ಇದು ಮುಂಡಾಸ.
ಹೌದು. ಅದು. ಹೌದು.
ಇನ್ನ ಅಂಶದ ಮುತ್ಯಾನು ದುಡ್ದಾನ.
ಹಾ, ಅವನಿಗೆ
ಪ್ರತಿ ವರ್ಷ ಚಟ್ಟಿ ಅಮಾಸಿಗೆ ಅರಿಕೇರಿ ಗುಡದಾಗ
ಹೌದು. ಮೂಲಪೀಠ ಮುಮ್ಮೆಟ್ಟಿ ಗುಡ್ಡ,
ಮೂಲಪೀಠ ಮುಮ್ಮೆಟ್ಟಿ ಗುಡ್ಡದಾಗ ಅಂಶದ ಮುತ್ಯನ ಜಾತ್ರೆ ಇರ್ತದ, ಮಕ್ಕಳ ಭೇಟಿ ಇರ್ತಾದ, ಮೊಮ್ಮಕ್ಕಳ ಭೇಟಿ ಇರ್ತಾದ, ಎಲ್ಲಾರು ಭೇಟಿನೂ ಇರ್ತಾರ.
ಪಲ್ಲಕ್ಕಿ ಮೆರವಣಿಗೆನೂ ಆಗ್ತೈತಿ.
ಗುರುನು ಬರ್ತಾನ, ಯಾರೋ ತಂದೆನೂ ಬರ್ತಾನ.
ಹೌದಾ? ಹೌದು. ಹೌದು.
ಇಲ್ಲಿ ಕೈಲಾಸದಿಂದ ಮಾಳಿಂಗರಾಯಗ ಹೆಂಗ ಶಿವ ಪಾರ್ವತಿಯರು ಕೂಡಿ ಮುಂಡಾಸು ಕೂನ ತರ್ತಾರ ನೋಡು.
ಹೌದು. ಮುಂಡ. ಹೌದು. ಅಲ್ಲಿ
ಮಗನ ಬೆಟ್ಟಿಗೆ ತಂದಿ ಹೋಗಬೇಕಾದ್ರ ಅರಿಕೇರಿ ಗುಡ್ಡಕ್ಕೆ ಏನು ಕೂನು ತಗೊಂಡು ಹೋಗ್ತಾನ?
ಹೇಳ್ತಾರಪ್ಪ, ಹೇಳ್ತಾರೆ.
ಸರ್ವ ಸಾಹಿತ್ಯ ಮೊದಲೇ ತಂದಾನ, ಮಳಿಕೀಲಿ ಬೆಳಿಕೀಲಿ ಬಡವಗ ಬಾಗಿ ಬಂಜಿಗೆ ತೊಟ್ಲ.
ಹಾ ಹಾ.
ಇವು ಕೈಲಾಸದಿಂದ ಬರಾಗೆ ತಂದಾನ.
ಹಿಂದೆ ಹೌದು.
ಅಟ್ಟೆಲ್ಲ ಸಿರಿ ಸಂಪತ್ತು ಅಮೋಘಸಿದ್ಧ ಮುತ್ತಿಯಾಗಿತ್ತಂದ್ರ ಮತ್ತ್ಯಾಕ ಮರ್ತ್ಯ ಮಂಡಲದೊಳಗ ತಪಸ್ಸು ಕೂತ?
ಹೌದು. ಹೌದು.
ಮೊದಲೇ ತಂದಾನಂದ್ರೆ ಅಂದ್ರ ಮತ್ತ್ಯಾಕ ಮೇಲೆ ತಪಸ್ಸು ಕುಂದಿರ್ಬೇಕಾಯ್ತು.
ಹೌದು.
ಹಿಂಗ ಇದು ಮೊದಲಿಂದ ತಂದಾನ.
ಹೌದು.
ಇಲ್ಲಿ ಹೆಂಗ ಮಾಳಿಂಗ್ರ ಈಗ ಮುಂಡಾಸು ಕೋನ ಅದಲ್ಲ, ಅರಿಕೇರಿ ಚಟ್ಟಿ ಜಾತ್ರೆಗೆ ಅಂಶದ ಮುತ್ಯಾಗ ಒಂದು ಕೋನ ಬರ್ತದ.
ಹೆಂಗ? ಹೌದು. ಅದು ಹೇಳ್ತಾರೆ ಹೇಳ್ತಾರೆ.
ಅದು ಯಾವ ಕೋನ? ಇದು ಒಂದು ಸಿದ್ಧಾಟಿಗೆ ಮಾತು.
ಹೌದು. ಏನ್
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ಇನ್ನ ಒಂದು ಏನಪ್ಪಾ ಅಂತಂದ್ರ,
ಏನ್ರಿಪ್ಪ? ಏನ್ರಿ ಬಾಬಾ?
ಒಂದು ಸಂದರ್ಭದೊಳಗೆ ಅಮೋಘ ಸಿದ್ಧ ಮುತ್ಯ ಭೂತಾಳ ಸಿದ್ಧಗ ಕರೆದು ಹೇಳ್ತಾನ.
ಹಾ, ಏನತ್ತ?
ಅಮೋಘ ಸಿದ್ಧ ಮುತ್ಯ, ಇದು ಸಿದ್ಧಾಟಿಗೆ ಮಾತೆ.
ಹೌದು.
ಒಂದು ಕೂಸಿನ ಜೀವ ಹೊಂಟಾರ,
ಹಾ.
ಒಂದು ಕೂಸಿನ ಜೀವ ಹೊಂಟಾರ. ಆ ಕೂಸಿನ ನೀವು ಉಳಿಸಬೇಕಾಗ್ಯಾರ.
ಹೌದು.
ಯಾವ ರೂಪದಾಗ ಹೋಗಿ ಉಳಿಸ್ತಿ ಗೊತ್ತಿಲ್ಲ, ಆ ಕೂಸಿನ ಉಳಿಸತ್ತೆ ಅಮೋಘ ಸಿದ್ಧ ಮುತ್ಯ.
ಹೌದು.
ಯಾರಿಗೆ ಭೂತಾಳ ಸಿದ್ಧ ಹೇಳ್ಯಾನ, ಭೂತಾಳ ಸಿದ್ಧ ಹೋಗಿ ಆ ಕೂಸಿನ ಜೀವ ಉಳಿಸ್ಯಾನ.
ಹೌದು.
ಆ ಕೂಸು ಯಾರ್ದು? ಭೂತಾಳ ಸಿದ್ಧ ಯಾವ ರೂಪದಾಗ ಹೋಗಿ ಆ ಕೂಸಿನ ಜೀವ ಉಳಿಸ್ಯಾನ.
ಹೌದು. ಹೌದು.
ಕೂಸ ಯಾರ್ದು?
ಹೌದಾ?
ಭೂತಾಳ ಸಿದ್ಧ ಯಾವ ರೂಪದಾಗ ಹೋಗಿ ಆ ಕೂಸಿನ ಜೀವ ಉಳಿಸ್ಯಾನ ಅನ್ನುವಂತ ಮಾತನ್ನ ಕೇಳುತ್ತಾ, ಅದಕ್ಕೆ ಯಾಕಪ್ಪ ಅಂತಂದ್ರ ಹೇಳ್ಯಾರ ನಮ್ಮ ಕಮಿಟಿ ಹಿರಿಯರು, ಏನು ಹೆಚ್ಚಿಗೆ ಮಾತಾಡ್ಲಾರ್ದನೆ
ಹೌದು. ಯಾಕ್ರಿಪ್ಪ? ಏನ್ ಹೇಳ್ಯಾರ? ಎಟ್ಟು ಕಡದ ಅಟ್ಟು ತೋರ್ಸ್ಕೋರಿ ತೊಡಿ.
ನೇರವಾಗಿ ವಿಷಯದ ಬಗ್ಗೆ ಮಾತಾಡಿ ಒಂದು ಕ್ಯಾಲಿ ಹಾಡಿ ಸರಿಜೋಡಿ ಸಂಘಕ್ಕೆ ಪಾಳೆ ಕೊಟ್ಟಂತ ಹೇಳ್ಯಾರ.
ಹೌದು ಹೌದು.
ಯಥಾ ಪ್ರಕಾರ ನಾಲ್ಕು ನೋಡಿ ಚಾಲ್ ಹಾಡಿ ನಮ್ಮ ಸರಿಜೋಡಿ ಸಂಘಕ್ಕೆ ಪಾಳೆ ಹೊಕ್ಕದ.
ಹಾಡಿ ಹೆಂಗ ಬರ್ತಾರ?
ಸಭಾ ಶಾಂತತೆಯಿಂದ ಕೂತಾಳಿಸಬೇಕಾಗಿ ದೈವಕ್ಕೆ ವಿನಂತಿ.